ಹಾಗೆ ಹಾಸನ Mandya Lok Sabha ಕ್ಷೇತ್ರ ಕೂಡ ಬಹಳಷ್ಟು ಪ್ರಶ್ನೆಗೆ ಕಾರಣವಾಗಿದೆ, ಅಂದ್ರೆ ಕುತೂಹಲ ಮನೆ ಮಾಡಿದೆ. ಹಾಸನ ಮಂಡ್ಯ ಎರಡು ಕ್ಷೇತ್ರಗಳು ಕೂಡ ಬಿಜೆಪಿಗೆ ಸಿಗುತ್ತೆ ಅಂತ ಬಿಜೆಪಿಯ ಮಾಜಿ ಶಾಸಕ Preetham Gowda ಟಾಂಗ್ ಕೊಟ್ಟಿದ್ದಾರೆ. ಎನ್ಡಿಎ ಕೂಟಕ್ಕೆ ಜೆಡಿಎಸ್ ಪಕ್ಷ ಸೇರಿದೆ ಅಷ್ಟೇ, ಆದರೆ ಎರಡೂ ಟಿಕೆಟ್ಗಳು ಕೂಡ ನಮಗೆ ಸಿಗುತ್ತೆ ಅಂತ ಹೇಳಿದ್ದಾರೆ. ಯಾವ ಕ್ಷೇತ್ರ ಯಾವ ಪಕ್ಷಕ್ಕೆ ಎಂದು ಇನ್ನೂ ಕೂಡ ನಿರ್ಧಾರ ಆಗಿಲ್ಲ. ಪ್ರತಿ ಗ್ರಾಮದಲ್ಲೂ ಕೂಡ ಬಿಜೆಪಿ ಕಟ್ಟುವಂತ ಕೆಲಸ ಮಾಡೋಣ. ಒಂದು ವೇಳೆ JDSಗೆ ಯಾವುದಾದ್ರೂ ಕ್ಷೇತ್ರ ಬಿಟ್ಟು ಕೊಟ್ರೆ ಅಭ್ಯರ್ಥಿ ಆಯ್ಕೆಗೆ ನಮ್ಮ ಕಾರ್ಯಕರ್ತರ ಒಪ್ಪಿಗೆಯನ್ನು ತೆಗೆದುಕೊಳ್ಬೇಕು. ಸುಮ್ಮನೆ ಏಕಾಏಕಿ ಅವರವರೇ ನಾಯಕರುಗಳು ಮಾತಾಡ್ಕೊಂಡಲ್ಲ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಮಂಡ್ಯದಲ್ಲಿ ಒಂದೇ ಒಂದು ಸೀಟ್ ಬಿಜೆಪಿ ಗೆದ್ದಿರಲಿಲ್ಲ. ಕೆಆರ್ ಪೇಟೆಯಲ್ಲಿ ನಾರಾಯಣಗೌಡ ಮೊದಲ ಬಾರಿಗೆ ಗೆದ್ದರು. ದಳಪತಿಗಳಿಗೆ ಬಿಜೆಪಿ ಮಾಜಿ ಶಾಸಕ Preetham Gowda ದೇವೇಗೌಡರ ಕುಟುಂಬದ ವಿರುದ್ಧ, ವಿಶೇಷವಾಗಿ ರೇವಣ್ಣ ಫ್ಯಾಮಿಲಿ ವಿರುದ್ಧ ಸಿಡಿದೆದ್ದಂಥ Preetham Gowda ಕಳೆದ ಬಾರಿ ಸೋಲನ್ನು ಕಾಣಬೇಕಾಯಿತು. ಸೊ ಆದರೆ ಈಗ ಮಂಡ್ಯ ಮತ್ತು ಹಾಸನ ಎರಡೂ ಕ್ಷೇತ್ರದ ಲೋಕಸಭಾ ಟಿಕೆಟ್ ಬಿಜೆಪಿಗೆ ಸಿಗುತ್ತೆ ಅಂತ ಬಹಳ ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ ಬಿಜೆಪಿಯ ಮಾಜಿ ಶಾಸಕ Preetham Gowda. ಅವರು ಆಗಿದ್ದಾರೆ ಅಷ್ಟೇ, JDSನವರು ನಮ್ಮ ಜೊತೆ ಮೈತ್ರಿ ಆಗಿದ್ದಾರೆ ಅಷ್ಟೇನೆ, ಆದರೆ ಟಿಕೆಟ್ ಮಾತ್ರ ನಮಗೆ ಸಿಗುತ್ತೆ ಅಂತ ಹಾಸನದ್ದು ಕೂಡ ಹೇಳಿದ್ದಾರೆ. ಹಾಸನದ್ದು ಟಿಕೆಟ್, ಲೋಕಸಭಾ ಕ್ಷೇತ್ರದ ಟಿಕೆಟ್ ಬಿಜೆಪಿಗೆ ಸಿಗುತ್ತೆ ಅಂತ. ಎಷ್ಟು ಮಟ್ಟಿಗೆ ಇದು ನಿಜ ಆಗುತ್ತೋ ಗೊತ್ತಿಲ್ಲ. ಬಟ್ Preetham Gowda ಅವರ ಸ್ಟೇಟ್ಮೆಂಟ್ ಈಗ ಮತ್ತೊಮ್ಮೆ ಈಗ JDSಗೆ ಟಾಂಗ್ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಏನೇ ಆಗಲಿ ಪ್ರತಿ ಗ್ರಾಮದಲ್ಲೂ ನಾವು ಬಿಜೆಪಿಯನ್ನು ಕಟ್ಟುವಂಥ ಕೆಲಸ ಮಾಡೋಣ. ಒಂದು ವೇಳೆ JDSಗೆ ಯಾವುದಾದ್ರೂ ಕ್ಷೇತ್ರ ಬಿಟ್ಕೊಟ್ರೆ ಅಭ್ಯರ್ಥಿ ಆಯ್ಕೆಗೆ ನಮ್ಮ ಕಾರ್ಯಕರ್ತರ ಒಪ್ಪಿಗೆಯನ್ನು ತೆಗೆದುಕೊಳ್ಳಲೇಬೇಕು. ಮಂಡ್ಯ ಜಿಲ್ಲೆಯಲ್ಲಿ ಒಂದೇ ಒಂದು ಸೀಟ್ ಬಿಜೆಪಿ ಗೆದ್ದಿರಲಿಲ್ಲ. ಕೆಆರ್ ಪೇಟೆಯಲ್ಲಿ ನಾರಾಯಣಗೌಡರು ಮೊದಲ ಬಾರಿಗೆ ಗೆದ್ದು ತೋರಿಸಿದ್ರು ಅಂತ ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
ನಮ್ಮ ಮಿತ್ರ ಪಕ್ಷವಾಗಿ ಸೇರಿರುವಂತಹ ಜಾತ್ಯತೀತ ಜನತಾದಳಕ್ಕೆ ಮಂಡ್ಯ ಆಗ್ಬೋದು, ಹಾಸನ ಆಗ್ಬೋದು, ಬೇರೆ ಕ್ಷೇತ್ರ ಬಿಟ್ಕೊಟ್ರು ಕೂಡ ಅಭ್ಯರ್ಥಿ ಯಾರಾಗ್ಬೇಕು ಅಂತೇಳಿ ತೀರ್ಮಾನ ಮಾಡುವಂತ ಸಂದರ್ಭದಲ್ಲಿ ನಿಮ್ಮೆಲ್ಲರ ಏನು ಸಲಹೆ ಇರುತ್ತೆ ಆ ಸಲಹೆಯನ್ನ ವೇದಿಕೆಯಲ್ಲಿ ಕೂತಿರುವಂತ ನಾಯಕರುಗಳು ರಾಜ್ಯದಕ್ಕೆ ಗಮನಕ್ಕೆ ತಂದು ನಮ್ಮ ಅಭ್ಯರ್ಥಿಗಳ ತೀರ್ಮಾನ ಆಗುತ್ತೋ ಹೊರತು ಯಾರೋ ತೀರ್ಮಾನ ಮಾಡಿ ಯಾರೋ ಅಭ್ಯರ್ಥಿ ಮಾಡುವಂತ ಕಾಲ ಒಂದು ಇಲ್ಲ ಅನ್ನೋದನ್ನ ನಿಮ್ಮೆಲ್ಲರ ಗಮನಕ್ಕೆ ತರಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಹಾಗಾಗಿ ಚುನಾವಣೆಯಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿನೋ ಮೈತ್ರಿ ಅಭ್ಯರ್ಥಿನೋ ಯಾರನ್ನ ಸ್ಪರ್ಧೆಗಿಳಿಸ್ತೀವಿ, ಆ ಸ್ಪರ್ಧೆಯಲ್ಲಿ ನಮ್ದು ಕೂಡ ಪಾಲ್ದಾರಿಕೆ ಇರುತ್ತೆ, ನಮ್ದು ಕೂಡ ಶಕ್ತಿ ಇರುತ್ತೆ ಅನ್ನೋದನ್ನ ನೀವೆಲ್ಲರೂ ಮನಗಂಡ್ಬೇಕು. ಅದಾದ ನಂತರ ನಡೆಯುವಂತ ಕಾರ್ಯಕರ್ತರ ಚುನಾವಣೆ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಯನ್ನು ಕೂಡ ಬಹಳ ವ್ಯವಸ್ಥಿತವಾಗಿ ನಾವೆಲ್ಲರೂ ಸೇರಿ ಮಾಡೋಣ. 2028ರ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಕ್ಷ ಸ್ವಂತ ಶಕ್ತಿಯಲ್ಲಿ 130ಕ್ಕೂ ಹೆಚ್ಚು ಸ್ಥಾನ ಗೆಲ್ಲಬೇಕು ಅಂತ ಹೇಳಿ ಹೇಳಿದ್ರೆ ಮಂಡ್ಯದಲ್ಲೂ 3-4 ಕ್ಷೇತ್ರಗಳು ಗೆಲ್ಲಬೇಕು, ಅದೇನು ಕಷ್ಟವಾದ ಕೆಲಸ ಅಲ್ಲ. ಹಾಸನದಲ್ಲೇನೆ ಕಳೆದ ಬಾರಿ 1 ಗೆದ್ದಿದ್ವಿ, ಈ ಬಾರಿ 2 ಗೆದ್ದಿದ್ವಿ, ಮುಂದಿನ ಬಾರಿ ಅಲ್ಲೂ 5 ಗೆಲ್ತೀವಿ, ಮಂಡ್ಯಲ್ಲೂ 3-4 ಗೆಲ್ತೀವಿ. ಯಾರಿಗೂ ಅನುಮಾನ ಬೇಡ ಅನ್ನೋದನ್ನ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡು ನಾವು ಈ ಕಾರ್ಯಕಾರಿಣಿಯಿಂದ ಹೋಗ್ಬೇಕಾದಂತ ಅವಶ್ಯಕತೆ ಇದೆ ಬಂಧುಗಳೇ. ಯಾವುದೇ ಕಾರಣಕ್ಕೂ ಕೂಡ ಯಾರು ಧೃತಿಗೆಡಬೇಡಿ.
ಸೊ ಪ್ರಶಾಂತ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಶಾಂತ್, ಇದೀಗ ಈ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದ್ ಕಡೆ ಮೈತ್ರಿ ಆಗಿದೆ, ಆದ್ರೆ ಈಗ Preetham Gowda ರ ಹೇಳಿಕೆಯ ಪ್ರಕಾರ ಮಂಡ್ಯ, ಹಾಸನ ಕೂಡ ಬಿಜೆಪಿಗೆ ಸಿಗುತ್ತೆ ಅನ್ನೋದು, ಅಂದ್ರೆ ಅವರಿಗೆ ನೋವಿರುವಂತಹ ಸಹಜ, ಸೋಲಿನ ನಂತರ ಇನ್ನೂ ಕೂಡ ರಿಕವರ್ ಆಗೋಕೆ ಒಂದಷ್ಟು ಟೈಮ್ ತೆಗೆದುಕೊಳ್ತಿದ್ದಾರೆ. ಬಟ್ ಈ ಟಿಕೆಟ್ ವಿಚಾರವಾಗಿ ಅವರ ಹೇಳಿಕೆ ಎಷ್ಟು ನಿಜ ಆಗ್ಬೋದು ಅಂತ?
ಅವಿನಾಶ್, ಅಂದ್ರೆ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಲೋಕಸಭಾ ಚುನಾವಣೆ ಇದೆ. ಚುನಾವಣಾ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಪಾಂಡವಪುರದಲ್ಲಿ ಮಹತ್ವದ ಒಂದು ಕಾರ್ಯಕಾರಿಣಿ ಸಭೆಯನ್ನ ಹಮ್ಮಿಕೊಂಡಿದ್ರು. ಚುನಾವಣೆಯಲ್ಲಿ ಹೇಗೆಲ್ಲ ತಯಾರಿಯನ್ನ ಮಾಡ್ಕೊಬೇಕು, ಹೇಗೆಲ್ಲ ಕಾರ್ಯಕರ್ತರು ವರ್ಕ್ ಅನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳ ಪ್ರಮುಖವಾಗಿ ಈ ಒಂದು ಸಂದರ್ಭದಲ್ಲಿ ಮಾಜಿ ಶಾಸಕರ ಪ್ರೀತಮ್ ಗೌಡರ ಮಾತು ಸಾಕಷ್ಟು ಅಚ್ಚರಿಗೆ. ಒಂದ್ ಕಡೆ ಈಗಾಗಲೇ ಲೋಕಸಭಾ ಚುನಾವಣೆ ನಿಟ್ಟಿನಲ್ಲಿ ಬಿಜೆಪಿ ಜೊತೆ ಜೆಡಿಎಸ್ ಕೂಡ ಮೈತ್ರಿ ಮಾಡ್ಕೊಂಡಿರುವಂತದ್ದು. ಸೀಟು ಹಂಚಿಕೆ ವಿಚಾರವಾಗೂ ಕೂಡ ಮೇಲ್ಮಟ್ಟದಲ್ಲಿ ಚರ್ಚೆ ನಡೀತಾ ಇದೆ. ಈಗಾಗಲೇ 5 ಕ್ಷೇತ್ರಗಳನ್ನ ಬಿಟ್ಕೊಡ್ಬೇಕು ಅಂತೇಳಿ ಕೂಡ ಜೆಡಿಎಸ್ ಒತ್ತಾಯವನ್ನು ಕೂಡ ಮಾಡಿರುವಂತದ್ದು. ಆದ್ರೆ ಇವತ್ತು ತಮ್ಮ ಭಾಷಣದಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಇದುವರೆಗೂ ಕೂಡ ಯಾವುದೇ ರೀತಿಯ ಸೀಟು ಹಂಚಿಕೆ ಆಗಿಲ್ಲ, ಯಾರೊಬ್ರು ಕೂಡ ಕಾರ್ಯಕರ್ತರು ಅಸಮಾಧಾನಗೊಳ್ಳುವಂತದ್ದಾಗ್ಲಿ ಆತಂಕಗೊಳ್ಳುವಂತದ್ದಾಗ್ಲಿ ಆಗೋದಿಲ್ಲ. ಮೈತ್ರಿ ಆಗಿದ್ರು ಕೂಡ ಬಹಳ ಪ್ರಮುಖವಾಗಿ ಹಾಸನ ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಎರಡೂ ಕ್ಷೇತ್ರಗಳು ಕೂಡ ಬಿಜೆಪಿಯ ಪಾಲಾಗ್ತವೆ. ಇದು ಬಿಜೆಪಿ ಅಭ್ಯರ್ಥಿಗೆ ಸಿಗ್ತವೆ. ಒಂದು ವೇಳೆ ಬಿಜೆಪಿ ಅಭ್ಯರ್ಥಿಗೆ ಅಂದ್ರೆ ಬಿಜೆಪಿಗೆ ಈ ಒಂದು ಟಿಕೆಟ್ ಸಿಗದಿಲ್ಲ ಅನ್ನೋದಾದ್ರೆ, ಏನಾದ್ರೂ ಜೆಡಿಎಸ್ ನ ಪಾಲಾದಂತೆ ಆದ್ರೆ ನಮ್ಮ ಕಾರ್ಯಕರ್ತರನ್ನ ಒಪ್ಪಿಗೆಯನ್ನ ಪಡಿಬೇಕು, ನಮ್ಮ ಕಾರ್ಯಕರ್ತರು ಯಾರು ಸೂಚಿಸ್ತಾರೋ ಅವರಿಗೆ ಅವರನ್ನ ಅಭ್ಯರ್ಥಿಯನ್ನ ಮಾಡಬೇಕು ಅನ್ನೋದು ಕೂಡ ಪರೋಕ್ಷವಾಗಿ ಹೇಳಿದ್ದಾರೆ. ಮುಂಬರುವ ದಿನಗಳಲ್ಲಿ ಈಗಾಗಲೇ ಮಂಡ್ಯದಲ್ಲಿ ಯಾವುದೇ ರೀತಿಯ ಬಿಜೆಪಿ ಅಭ್ಯರ್ಥಿ ಗೆದ್ದಿರಲಿಲ್ಲ, ಬೈ ಎಲೆಕ್ಷನ್ ಅಲ್ಲಿ ನಾರಾಯಣಗೌಡರು ಗೆದ್ದಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ 4ರಿಂದ 5 ಸೀಟುಗಳನ್ನು ಕೂಡ ಗೆಲ್ತೀವಿ ಅನ್ನೋಂಥ ಮಾತುಗಳನ್ನು ಕೂಡ ಹೇಳ್ತಾರೆ. ಎಲ್ಲೋ ಒಂದ್ ಕಡೆ ಚುನಾವಣೆಯ ಸೋಲಿನ ಮಾತನ್ನ ಅವರು ಇಲ್ಲಿ ತೋರಿಸ್ತಾ ಇರುವಂತದ್ದು. ಈಗಾಗಲೇ ಮೇಲ್ಮಟ್ಟದಲ್ಲಿ ಕೇಂದ್ರದ ಮಟ್ಟದಲ್ಲಿ ಮಾತುಕತೆ ನಡೆದಿ 4ರಿಂದ 5 ಕ್ಷೇತ್ರಗಳನ್ನ ಬಿಟ್ಕೊಡುವಂತ ತೀರ್ಮಾನಕ್ಕೆ ಬಂದಿದ್ದಾರೆ. ಬಹಳ ಪ್ರಮುಖವಾಗಿ ಮಂಡ್ಯ ಕ್ಷೇತ್ರ ಕೂಡ ಎಲ್ಲೋ ಒಂದ್ ಕಡೆ ಜೆಡಿಎಸ್ ಪಾಲಾಗುತ್ತೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಆದ್ರೆ ಪ್ರೀತಮ್ ಗೌಡರ ಮಾತನ್ನ ಇವತ್ತು ಸೂಕ್ಷ್ಮ ಗಮನಿಸಿದ್ದೆ ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ಇದುವರೆಗೂ ಸೀಟು ಹಂಚಿಕೆ ವಿಚಾರವಾಗಿ ಚರ್ಚೆ ನಡೆದಿಲ್ಲ, ಮಾತುಕತೆ ಆಗಿಲ್ಲ, ಇಂಥದ್ದೇ ಕ್ಷೇತ್ರಗಳನ್ನು ಬಿಟ್ಕೊಡ್ತೀವಿ ಅಂತ ಕೂಡ ಹೇಳ್ತಿಲ್ಲ. ಪರೋಕ್ಷವಾಗಿ ಕಾರ್ಯಕರ್ತರು ಕೂಡ 2-3 ದಿನಗಳಿಂದಲೂ ಕೂಡ ಇವತ್ತು ಪ್ರಮುಖವಾಗಿ ಸಭೆ ಮಾಡ್ತಿರುವಂತದ್ದೇ ಮಂಡ್ಯ ಕ್ಷೇತ್ರವನ್ನ ಬಿಜೆಪಿಗೆ ಬಿಟ್ಕೊಡ್ಬೇಕು ಅನ್ನೋಂಥದ್ದು ಕೂಡ ಹೇಳ್ತಿದ್ದಾರೆ. ಅದೇ ನಿಟ್ಟಿನಲ್ಲಿ ಪ್ರೀತಮ್ ಗೌಡರು ಕೂಡ ಹೇಳ್ತಿರುವಂತದ್ದು ಹಾಸನ ಹಾಗೂ ಮಂಡ್ಯ ಎರಡೂ ಕ್ಷೇತ್ರಗಳು ಕೂಡ ಬಿಜೆಪಿಯ ಪಾಲಾಗ್ತವೆ ಅನ್ನೋಂಥದ್ದು ಕೂಡ ತಮ್ಮ ಭಾಷಣದಲ್ಲಿ ತಿಳಿಸಿರುವಂತದ್ದು. ಅವಿನಾಶ್.
ಧನ್ಯವಾದ ಪ್ರಶಾಂತ್.